ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಯೋಗಿ ಜ ಜೋಗಿ ಜಂಗಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಶ್ರೀ ಗುರು ಭಕ್ತಿ ಅನ್ನೋದು ಒಂದು ಪಾರಮಾರ್ಥದ ಜನ್ಮಸ್ಥಾನ. ಗುರುವಿನ ಭಕ್ತಿಯಿಂದಲೇ ಪಾರಮಾರ್ಥದ ಉದಯ ಆಗ್ತದೆ. ಗುರು ಭಕ್ತಿವಂತ ಯಾರಿದ್ದಾರೋ ಅವನೇ ಈ ದುಃಖಮಯವಾದಂಥ ಭವಸಾಗರವನ್ನು ದಾಟಿ ಮೋಕ್ಷದ ದಂಡಿಯನ್ನು ಸೇರ್ತಾನೆ. ಗುರುಭಕ್ತಿಯನ್ನು ಹೃದಯದಲ್ಲಿ ಧರಿಸಿ ಗುರು ಸೇವೆಯೊಳಗ ನಿಷ್ಠ ನಿರ್ ಇರುವಂಥ ಜೀವಿ ತನ್ನ ಅಜ್ಞಾನವನ್ನು ಕಳಕೊಂಡು ಜ್ಞಾನಗಳ ಸಹಜ ಪ್ರಾಪ್ತಿಯನ್ನ ಮಾಡಿಕೊಳ್ಳಲಿಕ್ಕೆ ಆತ ಸಮರ್ಥನಾಗುತ್ತಾನೆ. ಅಷ್ಟು ಗುರುಭಕ್ತಿಯಲ್ಲಿ ಒಂದು ಸಾಮರ್ಥ್ಯ ಅದ, ಗುರುವಿನಲ್ಲಿ ಅಂಥ ಒಂದು ಶಕ್ತಿ ಅದ. ಅಂಥ ಗುರುಭಕ್ತಿಯನ್ನ ಶ್ರೀ ದತ್ತಾತ್ರೇಯ ಪ್ರಭು ತಮಗೆಲ್ಲರಿಗೂ ದಯಪಾಲಿಸಲಿ ಅಂತ ಹೇಳಿ ಪ್ರಾರ್ಥಿಸಿಕೊಂಡು ನಾವು ಮುಂದಿನ ವಿಚಾರಗಳನ್ನು ತಿಳಿದುಕೊಳ್ಳೋಣ. ತಮಗೆಲ್ಲರಿಗೂ ಗೊತ್ತು, ನವನಾಥರಲ್ಲಿ ಅಗ್ರಗಣ್ಯ ಅನಿಸಿಕೊಂಡಿರುವಂಥ ಮಚೇಂದ್ರನಾಥ ತೀರ್ಥಯಾತ್ರೆಗಳನ್ನು ಮಾಡ್ತಾ ಇರ್ತಾನೆ. ತೀರ್ಥಯಾತ್ರೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಭಕ್ತರ ಮನೆಯೊಳಗ ಹೋಗ್ತಾನೆ, ಈ ನಾಡನ್ನು ಸುತ್ತಾಡ್ತಾನೆ, ಎಲ್ಲ ಪ್ರದೇಶಗಳ ಈ ದೇಶದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ಆ ಭಗವಂತನ ನಾಮಸ್ಮರಣೆಯನ್ನ ಪಠಿಸುತ್ತಾ ಭಕ್ತರ ಉದ್ಧಾರಗೈಯುವಂಥ ಕಾರ್ಯವನ್ನ ಮಚೇಂದ್ರನಾಥ ಮಾಡ್ತಾನೆ. ಪುಣ್ಯಾತ್ಮರೇ, ಆ ಮಚೇಂದ್ರನಾಥ ತೀರ್ಥಯಾತ್ರೆ ಮಾಡುವ ಸಂದರ್ಭಗಳಲ್ಲಿ ಒಂದು ಹನ್ನೆರಡು ವರ್ಷದ ಹಿಂದೆ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಭಿಕ್ಷೆಯನ್ನ ಬೇಡಿ ಅವರಿಗೆ ಒಂದು ವರಪ್ರಸಾದ ಭಸ್ಮವನ್ನು ಕೊಟ್ಟು ಬಂದಿರ್ತಾನೆ.
ಆ ಭಸ್ಮವನ್ನು ಕೊಟ್ಟು ಬಂದ ಮೇಲೆ ಅದು ಬರೀ ಭಸ್ಮವಲ್ಲ, ಒಂದು ಪುತ್ರ ಪುತ್ರ ಸಂಜೀವಿನಿ ಭಸ್ಮವನ್ನು ಆತ ಕೊಟ್ಟು ಬಂದಿರ್ತಾನೆ. ಹನ್ನೆರಡು ವರ್ಷ ಗತಿಸಿದ ಮೇಲೆ ಮತ್ತೆ ಮಚೇಂದ್ರನಾಥ ಸುತ್ತಾಡುವ ಸಂದರ್ಭದಲ್ಲಿ ಆ ಯಾರಿಗೆ ಪುತ್ರ ಸಂತಾನ ಕೊಟ್ಟಿದ್ದನೋ ಅಂಥವರ ಮನೆಗೆ ಮತ್ತೆ ಮರಳಿ ಹನ್ನೆರಡು ವರ್ಷ ಗತಿಸಿದ ಮೇಲೆ ಹೋಗುವಂಥ ಪ್ರಸಂಗ ಬರ್ತದೆ. ಅದೇ ಮನೆ ಗೋಚರ ಆಗ್ತದೆ ಮಚೇಂದ್ರನಾಥನಿಗೆ. ಹನ್ನೆರಡು ವರ್ಷ ಹಿಂದೆ ಆಗಿರುವ ಒಂದು ಘಟನೆ, ಅದನ್ನ ಸಂಗತಿ ಸ್ಮರಣೆಗೆ ಬರ್ತದೆ. ಹನ್ನೆರಡು ವರ್ಷಗಳ ಪೂರ್ವದಲ್ಲಿ ಇದೇ ಮನೆಗೆ ನಾನು ಬಂದು ಪುತ್ರ ಸಂಜೀವಿನಿ ಭಸ್ಮವನ್ನು ಕೊಟ್ಟಿದ್ದೆ. ಬಹುಶಃ ಈ ಮನೆಯ ಒಡತಿ ಸರಸ್ವತಿ ಇರಬಹುದು, ಈ ಮನೆಯ ಒಡೆಯ ಸರ್ವೋಪ ದಯಾಳುಪತಿ ಇರಬಹುದು ಅಂಥೇಳಿ ಆಲೋಚನೆ ಮಾಡಿದ. ಬಹಳ ಸಾಧ್ವಿಯದಾಳ ಹೆಣ್ಮಗಳು. ಹನ್ನೆರಡು ವರ್ಷಗಳ ನಂತರ ಪುನಃ ನಾನು ಇದೇ ಮನೆಗೆ ಬಂದನಲ್ಲ ಅಂತೇಳಿ ದೂರಿನಿಂದ ನೋಡ್ತಾನೆ. ಆ ಸರಸ್ವತಿ ಮಾತೆಯನ್ನ ನೋಡಬೇಕು, ಆ ಮನೆಯೊಳಗೆ ಇರತಕ್ಕಂಥ ವರಪುತ್ರನನ್ನ ಕಾಣಬೇಕು, ನೋಡಬೇಕು ಅಂಥೇಳಿ ಮನಸ್ಸಿನೊಳಗೆ ಮಚೇಂದ್ರನಾಥ ನಿಶ್ಚಯ ಮಾಡ್ಕೊಳ್ತಾನೆ. ಆ ಮನೆಗೆ ಹೋಗ್ತಾನೆ. ಬ್ರಾಹ್ಮಣನ ಆ ಅಂಗಳದೊಳಗೆ ನಿಂತು ಅಮ್ಮ ಸರಸ್ವತಿ ಅಂತ ಕೂಗ್ತಾನೆ ಮಚೇಂದ್ರನಾಥ. ಆ ಮಚೇಂದ್ರನ ಧ್ವನಿಯನ್ನ ಕೇಳಿರ್ತಕ್ಕಂಥ ಸರಸ್ವತಿ ಸಾಧ್ವಿ ಕೂಡಲೇ ಹೊರಗೆ ಬರ್ತಾಳೆ. ಮನೆಯ ಬಾಗಿಲಿಗೆ ಬಂದಿರತಕ್ಕಂಥ ಒಬ್ಬ ಯೋಗಿಯನ್ನ ನೋಡಿ ಭಿಕ್ಷೆಯನ್ನ ತಂದು, ಮಹಾತ್ಮರೇ, ಈ ಭಿಕ್ಷಾನ್ನವನ್ನು ತಾವು ಸ್ವೀಕರಿಸಬೇಕು ಅಂಥೇಳಿ ಪ್ರಾರ್ಥನೆ ಮಾಡ್ತಾಳೆ ಸರಸ್ವತಿ. ಸರಸ್ವತಿಗೆ ಇನ್ನೂ ಸ್ಮರಣೆಗೆ ಬಂದಿಲ್ಲ ಈತ ಮಚೇಂದ್ರನಾಥ, ನವನಾಥರಲ್ಲಿ ಅಗ್ರಗಣ್ಯನಾಗಿರ್ತಕ್ಕಂಥ ಇವ ಮಚೇಂದ್ರನಾಥ ಅನ್ನುವಂಥ ಪರಿಜ್ಞಾನ ಸ್ಮರಣೆ ಆ ಸರಸ್ವತಿ ಮಾತೆಗೆ ಬರಲಿಲ್ಲ. ನೇರವಾಗಿ ಭಿಕ್ಷೆಯನ್ನು ತಂದು ನೀಡ್ತಾಳೆ, ಸ್ವೀಕರಿಸಬೇಕು ಅಂತಾಳೆ. ಆಗ ಮಚೇಂದ್ರನಾಥ, ತಾಯಿ ನಿಮ್ಮ ಹೆಸರೇನು ಅಂತ ಕೇಳಿದರು ಮಚೇಂದ್ರನಾಥ. ಆಗ ಸರಸ್ವತಿ ಇದ್ದಕ್ಕೆ, ನಾನು ಸರಸ್ವತಿ, ನನ್ನನ್ನು ಸರಸ್ವತಿ ಅಂತ ಕರೀತಾರೆ ಪೂಜ್ಯರೇ ಅಂದಳು. ಹಾಗಾದ್ರೆ ನಿನ್ನ ಪತಿದೇವರ ಹೆಸರೇನು ಅಂತ ಕೇಳಿದ್ರು ಮಚೇಂದ್ರನಾಥ. ಆಗ ನನ್ನ ಪತಿದೇವರು ದಯಾಳುಪತಿ, ಸರ್ವೋಪ ದಯಾಳುಪತಿ ಅಂತ ಹೇಳಿ ಉತ್ತರ ಕೊಟ್ಲು. ಆಗ ಮಚೇಂದ್ರನಾಥ ಅಂತಾನೆ, ತಾಯಿ ನಿಮ್ಮ ಜಾತಿ ಯಾವುದು ಅಂತ ಕೇಳಿದ. ಅವಾಗ ಸರಸ್ವತಿ ಅಂತಾಳೆ, ನಾವು ಬ್ರಾಹ್ಮಣರು ಅಂತ ಉತ್ತರ ಕೊಡ್ತಾಳೆ. ಇಷ್ಟು ಕೇಳಿದ ಮೇಲೆ ಮಚೇಂದ್ರ ಸರಸ್ವತಿ ಒಳಗ, ತಾಯಿ ನಿನ್ನ ಪುತ್ರನು ಎಲ್ಲಿದಾನ ಅಂತ ಕೇಳಿಬಿಟ್ಟ. ಆಗ ಆ ಸರಸ್ವತಿಗೆ, ಮಹಾತ್ಮರೇ, ಇದುವರೆಗೂ ನನಗೆ ಪುತ್ರ ಭಾಗ್ಯ ಲಭಿಸಿಲ್ಲ. ಇಷ್ಟಂದ ತಕ್ಷಣನ ಮಚೇಂದ್ರನಾಥ ಅಂತಾನೆ, ತಾಯಿ ನಿನ್ನಂಥ ಸಾಧ್ವಿ ಮಣಿ ಬಾಯಿ ಒಳಗ ಸುಳ್ಳು ಮಾತು ಬರಬೇಕೇನು? ಸುಳ್ಳು ಮಾತನಾಡಬೇಡ. ಹನ್ನೆರಡು ವರ್ಷಗಳ ಹಿಂದೆ ನಾನು ನಿನಗೆ ಒಂದು ವರದ ಭಸ್ಮವನ್ನ ಕೊಟ್ಟಿದ್ದೆ. ಪುತ್ ಒಂದು ಪುತ್ರ ರತ್ನ ಜನಿಸ್ತದೆ ಅಂತ ಹೇಳಿ ನಾನು ತಿಳಿಸಿ ಹೋಗಿದ್ದೆ. ಹನ್ನೆರಡು ವರ್ಷ ಆದ ಮೇಲೆ ನಾನು ಈಗ ತಿರುಗಿ ಬಂದಿದ್ದೇನೆ. ನಾನು ನೀಡಿದ್ದು ನಿನಗೆ ಕೇವಲ ಭಸ್ಮವಲ್ಲ, ಅದು ಪ್ರತ್ಯಕ್ಷ ಪುತ್ರ ಸಂಜೀವಿನಿ. ಅದು ನನ್ನ ಜೊತೆಗೆ ನಿನ್ನ ಜೊತೆ ಹೊರಗೆ ಯಾಕೆ ಅದನ್ನು ಕರ್ಕೊಂಡು ಬಂದಿಲ್ಲ? ಒಳಗದಾನೇನು? ಅವ ತೇಜೋವಂತನದಾನ, ಅಜರಾಮರನೂ ಅದಾನ, ಚತುರನೂ ಅದಾನ, ಯಾವ ದೇವರಿಗಿಂತ ಕಡಿಮೆ ಇಲ್ಲದವನು ಅವ ಅದಾನ. ಇಷ್ಟು ಕೇಳಿದ ತಕ್ಷಣ ಸರಸ್ವತಿಗೆ ಹನ್ನೆರಡು ವರ್ಷಗಳ ಹಿಂದಿನ ಒಂದು ಸಂಗತಿ ಆಕೆಗೆ ಸ್ಮರಣೆಗೆ ಬರ್ತದೆ. ಭಸ್ಮವನ್ನ ಆ ಗೊಬ್ಬರ ಡಿಗ್ಗಿ ಒಳಗ ಮುಚ್ಚಿ ಬಂದುದು ನೆನಪಾಗ್ತದೆ. ಅಂಜುತ್ತಾಳೆ, ಈ ಯೋಗಿ ಸಾಮಾನ್ಯನಲ್ಲ, ನಾ ಮಾಡುವಂಥ ಮಾಡಿದ ಈ ದುಷ್ಕೃತ್ಯ ಏನದಲ್ಲ ಅದು ಈಗಲೇ ಆತ ಶಾಪ ಕೊಡಬಹುದೇನೋ ಅಂಥೇಳಿ ಭಯಗೊಳ್ತಾಳೆ ಸರಸ್ವತಿ. ಮೈ ನಡಗ್ತದೆ, ಏನೂ ಅರಿಯದ ಸ್ಥಿತಿಗೆ ಬರ್ತಾಳೆ. ನಾನು ಈ ಮಹಾತ್ಮನ ಸಾಧುವಿನ ವಾಕ್ಯದ ಮೇಲೆ ವಿಶ್ವಾಸವಿಡದೆ ಆ ಪರಬುದ್ಧಿ ವಿನಾಶವಾಗಿ ಪರಬುದ್ಧಿಯನ್ನು ಆಶ್ರಯಿಸಿ ನಾನು ಮಹಾದೋಷಿಯಾದೆ. ಮತ್ತೊಬ್ಬರ ಮಾತನ್ನ ಕೇಳುವಂಥ ಸ್ವಭಾವ ಅದು ಅತಿ ಕೆಟ್ಟ ಕಾರ್ಯ ಆಗಿರುವುದು ಅಂತದ್ದು ನನಗೀಗ ತಿಳಿತಾ ಇದೆ. ನನಗೆ ಬಹಳ ಆತ್ಮೀಯ ಸಖಿಯರೆಂದು ಗೆಳತಿಯರೆಂದು ನಾನು ಅವರನ್ನು ಮನೆಗೆ ಕರ್ಕೊಂಡು ಬಂದು ಆದರಿಸಿದ್ದಕ್ಕೆ ನನಗೆ ಇಂಥ ದಂಡನೆ ಸ್ವೀಕರಿಸುವಂಥ ಶಿಕ್ಷೆ ಅನುಭವಿಸುವಂಥ ಪರಿಸ್ಥಿತಿ ಬಂತಳಲ್ಲ ಬಂತಲ್ಲ ಅಂಥೇಳಿ ವಿಚಾರ ಮಾಡ್ತಾಳೆ, ನಡಗ್ತಾಳೆ, ಭಯಗೊಳ್ತಾಳೆ. ಎಂಥ ಸ್ಥಿತಿ ಬಂತಲ್ಲ ಅಂಥೇಳಿ ನೊಂದುಕೊಳ್ತಾಳೆ. ಆದರೆ ಏನು ಪ್ರಯೋಜನ?
ಅವರ ಮಾತನ್ನ ಕೇಳಿದಂಥ ನಾನೇ ಮೂರ್ಖಳು, ಈಗ ನಾನೇನು ಮಾಡಲಿ, ಏನೂ ತೋಚದಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಹನ್ನೆರಡು ವರ್ಷಗಳ ಹಿಂದೆ ನಡೆದಂಥ ಸಂಗತಿಯನ್ನ ಸ್ಮರಣೆಯೊಳಗಿಟ್ಟುಕೊಂಡು ನಮ್ಮ ಮನೆಯನ್ನ ಸರಿಯಾಗಿ ಗುರುತಿಸಿಕೊಂಡೇ ಬಂದಂಥ ಪರಮಾತ್ಮ ಇವ. ಶಿವಶಿವ, ನಾನೇನು ಮಾಡಲಿ ಅಂಥೇಳಿ ನೊಂದ್ಕೊಳ್ತಾ ಗಡಗಡ ನಡುಕೋತ ನಿದರ್ತಾಳೆ. ಯಾರು? ಸರಸ್ವತಿ ಮಾತೆ. ಇದನ್ನು ನೋಡಿರುವಂಥ ಮಚೇಂದ್ರನಾಥ, ತಾಯಿ ನೀ ಹಿಂಗ್ಯಾಕೆ ನಡಗ್ತಾ ಇದ್ದೀಯ? ಮಗನನ್ನು ಯಾಕೆ ಕರೀತಾ ಇಲ್ಲ? ಆ ಮಗ ಎಲ್ಲಿದಾನ ಬೇಗ ತೋರ್ಸು, ನನಗೆ ತಡ ಮಾಡಬೇಡ ಅಂಥೇಳಿ ಗಂಭೀರವಾಗಿ ನುಡಿದ. ಅವಾಗ ಇನ್ನೇನು ಮಾಡುವುದು? ನಿಜ ಸಂಗತಿಯನ್ನ ಹೇಳಿಬಿಡಲೇಬೇಕು. ಸಾಧು ಸಂತರಲ್ಲಿ ಸುಳ್ಳನ್ನು ಆಡಬಾರದು. ಈಗಾಗಲೇ ನಾ ಮಹಾದೋಷವನ್ನು ಕಟ್ಕೊಂಡೇನೆ, ಇನ್ನು ಪುನಃ ನಾನು ತಪ್ಪು ಮಾಡಿದರೆ ಇವರ ಶಾಪಕ್ಕೆ ಗುರಿ ಹಾಕ್ಬೇಕಾಗ್ತದೆ. ಈ ಯತಿ ಸಾಮಾನ್ಯನಲ್ಲ, ಇವ ನನ್ನನ್ನು ಸುಟ್ಟು ಭಸ್ಮ ಮಾಡಿದರೆ ಏನು ಮಾಡಲಿ ಅಂತ ತಿಳ್ಕೊಂಡು ಬಹಳ ನೊಂದುಕೊಳ್ತಾಳೆ. ಆ ಸಾಧುಗಳ, ಆ ಮಹಾತ್ಮರ ಅವರ ಪಾದಕ್ಕೆ ವಂದಿಸ್ತಾಳೆ, ನಮಸ್ಕಾರ ಮಾಡ್ತಾಳೆ, ಕ್ಷಮೆ ಯಾಚಿಸ್ತಾಳೆ. ಮಚೇಂದ್ರನ ಪಾದಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಾಳೆ. ದಯಾನಿಧಿಯಾಗಿರುವಂಥ ಸತ್ಪುರುಷನೇ, ನನ್ನ ಪ್ರಾರ್ಥನೆಗೆ ಅನುಗುಣವಾಗಿ ಕರುಣೆಯಿಂದ ನನಗೆ ಪುತ್ರ ಪ್ರಾಪ್ತಿಯನ್ನ ಕೊಡುವ ಸಲುವಾಗಿ ಭಸ್ಮವನ್ನು ಅನುಗ್ರಹಿಸಿದ್ರಿ. ಆದರೆ ಆ ಭಾಗ್ಯ ನನ್ನಲ್ಲಿ ಇಲ್ಲದಾಗಿ ಅಭಾಗ್ಯವಂತಳಾಗಿ ನನ್ನಿಂದ ಒಂದು ದೊಡ್ಡ ಅಪರಾಧ ಘಟಿಸಿ ಹೋಗಿದೆ ಪುಣ್ಯಾತ್ಮರೇ. ದುರ್ದೈವಿಯ ಮಣಿಯೊಳಗ ಸಂಪತ್ತು ನಿಲ್ಲದಂತೆ ತಾವು ಕೊಟ್ಟಂತ ಅನುಗ್ರಹಿಸಿರುವಂಥ ಏನು ಪುತ್ರ ಪ್ರಾಪ್ತಿಯ ವರದಾನ ಇತ್ತೋ, ಭಸ್ಮ ಇತ್ತೋ, ಅಭಾಗ್ಯವಂತಳಾಗಿರ್ತಕ್ಕಂಥ ನನ್ನಲ್ಲಿ ಅದು ನಿಲ್ಲಲಿಲ್ಲ. ಕಣ್ಣಿಲ್ಲದ ಗರುಡನಿಗೆ ರೆಕ್ಕೆಗಳಿದ್ದರೂ ಪ್ರಯೋಜನವಾಗದಂತೆ ವಿವೇಕವೆಂಬ ಕಣ್ಣು ಕಳೆದುಕೊಂಡ ತನ್ ನನಗೆ ತಾವಿತ್ತಂಥ ಆ ಪುತ್ರ ಪ್ರಾಪ್ತಿಯ ಮಹಾಭಾಗ್ಯವನ್ನು ಹೊಂದುವಂಥ ಅದೃಷ್ಟ ಇಲ್ಲದಂತಾಯಿತು ಪುಣ್ಯಾತ್ಮರೇ. ಮತ್ತೊಬ್ಬರ ಮಾತುಗಳನ್ನು ಕೇಳಿಕೊಂಡು ನಾನು ನನ್ನಲ್ಲಿರುವಂಥ ಒಂದು ಸಾಧು ಭಕ್ತಿಯನ್ನು ತಿರಸ್ಕರಿಸಿ ತಾವು ಕೊಟ್ಟಂಥ ಭಸ್ಮವನ್ನು ಗೊಬ್ಬರ ರಾಶಿ ಒಳಗೆ ಹಾಕಿಬಿಟ್ಟೆನಲ್ಲ, ಚೆಲ್ಲಿ ಬಿಟ್ಟೆ.
ಹಿಂಗೆ ನನ್ನ ಅನಂತ ಅಪರಾಧಗಳನ್ನು ಕ್ಷಮಿಸಬೇಕು ಅಂತೇಳಿ ಕೇಳ್ತಾಳೆ. ಸಂತ ವಚನದಲ್ಲಿ, ಸಂತರ ಮಾತುಗಳಲ್ಲಿ ದೃಢ ವಿಶ್ವಾಸವಿಲ್ಲದ ಕಾರಣ ನನಗಿಂಥ ಕೆಟ್ಟ ಪರಿಸ್ಥಿತಿ ಬಂದಿದೆ. ಸ್ವಾಮಿ, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು, ನನ್ನನ್ನು ಉದ್ಧರಿಸಬೇಕು, ನನ್ನ ಅಪರಾಧವನ್ನು ಕ್ಷಮಿಸಬೇಕು ಅಂತ ಸರಸ್ವತಿ ಕಣ್ಣೀರು ಹಾಕುತ್ತಾ ಪ್ರಾರ್ಥಿಸ್ತಾಳೆ ಮಚೇಂದ್ರನಾಥನಲ್ಲಿ. ಅವಾಗ ಆಕೆಯ ಮಾತುಗಳನ್ನು ಕೇಳಿರ್ತಕ್ಕಂಥ ಮಚೇಂದ್ರ ಬಹಳ ಖಿನ್ನನಾಗ್ತಾನೆ. ಆತ ಹೇಳ್ತಾನೆ, ನಿಜ ತಾಯಿ, ಈ ಸ್ತ್ರೀ ಜಾತಿಯಲ್ಲಿ ಇಂಥ ಒಂದು ಅವಮಾನ ಆಗುವಂಥ ಘಟನೆ ಮಾಡಿದೆಲ್ಲ ತಾಯಿ, ನೀನು ಇಂಥ ಕೆಟ್ಟ ಘಟನೆಗಳನ್ನು ಮಾಡಬಾರದಾಗಿತ್ತು. ಇಂಥ ಪವಿತ್ರವಾಗಿರುವಂಥ ಆ ಭಸ್ಮವನ್ನು ನೀನು ಗೊಬ್ಬರ ಡಿಗ್ಗಿ ಒಳಗೆ ಹಾಕಬಾರದಾಗಿತ್ತು. ಇದು ಸ್ತ್ರೀ ಕುಲಕ್ಕೆ ಅವಮಾನ ಮಾಡಿದೆ ತಾಯಿ ನೀನು ಅಂತ ಹೇಳಿ ನೊಂದುಕೊಳ್ತಾನೆ, ಖಿನ್ನಗೊಳ್ತಾನೆ ಮಚೇಂದ್ರನಾಥ. ಅಂಥ ಭಸ್ಮವನ್ನು ನೀನು ಅಮೃತಮಯವಾಗಿರುವಂಥ ಸಂಜೀವಿನಿ ಮಂತ್ರದ ಆ ಭಸ್ಮವನ್ನು ಇಂಥ ಒಂದು ಗೊಬ್ಬರದೊಳಗೆ ಹಾಕಿಬಿಟ್ಟೆಲ್ಲ ತಾಯಿ. ಆಯಿತು ಅಮ್ಮ, ಆದದ್ದಾಗಿ ಹೋಯ್ತು. ನಾನು ನಾನಿತ್ತಂಥ ನಾನು ಕೊಟ್ಟಂಥ ಭಸ್ಮವನ್ನು ಆ ಚೆಲ್ಲಿದ ಸ್ಥಳವನ್ನಾದರೂ ತೋರಿಸು. ಇನ್ನು ನಿನ್ನ ಮೇಲೆ ಕೋಪಿಸಿ ಏನು ಪ್ರಯೋಜನ ತಾಯಿ, ಭಸ್ಮ ಚೆಲ್ಲಿರುವಂಥ ಸ್ಥಳ ಆದರೂ ತೋರಿಸು ಅಂತೇಳಿ ಮಚೇಂದ್ರನಾಥ ಆ ಮಹಾತಾಯಿ ಸರಸ್ವತಿಯಲ್ಲಿ ಬೇಡಿಕೊಳ್ತಾನೆ. ಮಚೋ ಮಚೇಂದ್ರನಾಥನ ಮಾತನ್ನ ಕೇಳಿರ್ತಕ್ಕಂಥ ಆ ಸರಸ್ವತಿಯ ಭಯವೆಲ್ಲ ದೂರ ಆಗ್ತದೆ. ಯೋಗೀಂದ್ರನೇ, ಭಸ್ಮವನ್ನು ಚೆಲ್ಲಿದ ಸ್ಥಳವನ್ನು ಈಗಲೇ ತೋರಿಸ್ತೇನೆ ಬನ್ನಿ. ಆ ಗೊಬ್ಬರ ಹಾಕುವಂಥ ಸ್ಥಳಕ್ಕೆ ಕರೆದೊಯ್ತಾಳೆ. ಅಲ್ಲಿ ಗೊಬ್ಬರ ಡಿಗ್ಗ ಗೊಬ್ಬರ ಡಿಗ್ಗಿಯಾಗಿರ್ತದೆ, ಪರ್ವತ ರಾಶಿ ರಾಶಿಯಾಗಿ ಬಿದ್ದಿರ್ತದೆ. ಭಸ್ಮವನ್ನ ನಾನು ಇಲ್ಲೇ ಚೆಲ್ಲಿರುವೆನು ಅಂತಾಳೆ. ಮಚೇಂದ್ರನು ಆಗ ಆ ಕೂಡಲೇ ಮಚೇಂದ್ರನಾಥ ಆ ಗೊಬ್ಬರ ಡಿಗ್ಗಿಯ ಸುತ್ತ ನಿಂತು ಜೋರಾಗಿ ಕೂಗ್ತಾನೆ. ಬಾಲಕನನ್ನ ಕೂಗಿ ಕರೀತಾನೆ, ಓ ಬಾಲಕ, ಮೇಲೆ ಬಾ, ಹೊರಗೆ ಬಾ ಅಂತ ಹೇಳಿ ಮಚೇಂದ್ರನಾಥ ಜೋರಾಗಿ ಕೂಗ್ತಾನೆ. ಎಲೇ ಪ್ರತಾಪಶಾಲಿಯೇ ಸೂರ್ಯಪುತ್ರನೇ, ನೀನು ಈ ಗೊಬ್ಬರದೊಳಗೆ ಗುಪ್ತವಾಗಿದ್ದರೆ ಬೇಗನೆ ಹೊರಗೆ ಬಾ. ನಿನ್ನ ಜನ್ಮ ಅತ್ಯುತ್ತಮವಾಗಿರುವಂಥದ್ದು. ಹನ್ನೆರಡು ವರ್ಷಗಳ ಪರ್ಯಂತ ನೀನು ಗೊಬ್ಬರಗಿರಿ ಒಳಗ ಈ ಇಂಥ ಸ್ಥಳದೊಳಗ ಗುಪ್ತನಾಗಿ ವಾಸಗೈದಿದ್ದೆ.
ಅಲ್ಲಿಯೇ ಜನ್ಮ ತಾಳಿದ ನಿನಗೆ ಗೋರಕ್ಷಕ ಗೋರಕ್ಷಕ ಅನ್ನುವಂಥ ಹೆಸರ ಅನ್ವರ್ಥಕವಾಗಿರುವುದು. ಇನ್ನು ತಡ ಮಾಡಬೇಡ, ಎಲೆ ಗೋರಕ್ಷಕನೇ, ಬೇಗ ಬಂದು ನಿನ್ನ ದಿವ್ಯ ರೂಪವನ್ನು ತೋರಿಸು. ಈ ಗೊಬ್ಬರ ರಾಶಿ ಒಳಗಿಂದ ಒಂದು ದಿವ್ಯವಾದಂಥ ಧ್ವನಿ ಕೇಳಿಸ್ತದೆ. ಮಚೇಂದ್ರನಾಥನ ಕೂಗಿಗೆ ಪ್ರತ್ಯುತ್ತರವಾಗಿ ಒಂದು ದಿವ್ಯ ಧ್ವನಿ ಕೇಳಿಸಿ ಬರ್ತದೆ. ಗುರುದೇವ, ಗೋರಕ್ಷನೆಂಬ ನಾನು ಇಲ್ಲೇ ಇರುವೆನು. ನನ್ನ ಶರೀರವು ಗೊಬ್ಬರ ರಾಶಿಯಿಂದ ಮುಚ್ಚಲ್ಪಟ್ಟದ. ಅದಕ್ಕೆ ಗೊಬ್ಬರವನ್ನು ಅತ್ತ ಇತ್ತ ಸರಿಸಿ ನನ್ನನ್ನು ಹೊರಗೆ ತೆಗಿಬೇಕು ಅಂಥೇಳಿ ಆ ಬಾಲಕ ಅಲ್ಲಿಂದಲೇ ತಿಳಿಸಿದ. ಆಗ ತಕ್ಷಣ ಗೊಬ್ಬರವನ್ನು ಎಳೆದು ಆ ಕಡೆ ಸರಿಸಿ ಬಾಲಕನ ದಿವ್ಯ ದೇಹವನ್ನು ಹೊರಗೆ ತೆಗೆಯಲು ಬಾಲ ರವಿಯಂತೆ ತೇಜಸ್ವಿಯಾಗಿ ಆ ಬಾಲಕ ಕಾಣಿಸಿಕೊಳ್ತಾನೆ. ಪೂರ್ಣಿಮೆಯ ಪೂರ್ಣ ಚಂದ್ರನು ಪಾರ್ವತಿ ಕುವರನಾದ ಬಾಲಕನ ಪತಿಯೋ ಅನ್ನುವಂತೆ ಆತನ ದೇಹ ಕಂಗೊಳಿಸ್ತಾ ಇತ್ತು. ಕಂದು ವರ್ಣದ ಉಂಗುರ ಕೂದಲುಗಳಿಂದ ಆತನ ಜಟಾಭಾರ ನಳನಳಿಸ್ತಾ ಇತ್ತು. ಹನ್ನೆರಡು ವರ್ಷ ವಯಸ್ಸಿನ ಆ ಬಾಲಕನನ್ನ ಕಂಡು ಸರಸ್ವತಿ ಹರ್ಷಿತಳಾಗ್ತಾಳೆ. ಅವಳಿಗೆ ತನ್ನ ಕೃತ್ಯದ ನೆನಪಾಗಿ ಬಹಳ ಪಶ್ಚಾತ್ತಾಪ ಆಗ್ತದೆ. ಕಣ್ಣೀರು ಧಾರೆ ಹರಿಸ್ತಾಳೆ. ಪುತ್ರ ವ್ಯಾಮೋಹದಿಂದ ಹೃದಯ ಮಾತೃ ಹೃದಯ ಆಗ್ತದೆ. ಅವಾಗ ಮಚೇಂದ್ರ ಅಂತಾನೆ, ತಾಯಿ, ವ್ಯರ್ಥವಾಗಿ ದುಃಖಿಸಬೇಡ. ಈತನು ಈಗ ನಿನ್ನ ಪುತ್ರನಾಗಲಾರ. ನಿನ್ನದಲ್ಲದ ವಸ್ತುವಿನಲ್ಲಿ ಮೋಹವಿಟ್ಟುಕೊಂಡು ದುಃಖವನ್ನೇಕೆ ಪಡ್ತಾ ಇದೆ? ವ್ಯರ್ಥವಾಗಿ ಶೋಕ ಮಾಡದೆ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ಕ್ರೂರವಾದಂಥ ಶಾಪಕ್ಕೆ ನೀನು ಗುರಿ ಆಗಬೇಕಾದಿತ್ತು. ಅವಾಗ ಸರಸ್ವತಿ ಭಯಗೊಳ್ತಾಳೆ, ಅಲ್ಲಿಂದ ಹೋಗ್ತಾಳೆ. ಮರು ಮಾತನಾಡದೆ ಭಾರವಾದಂಥ ಹೆಜ್ಜೆಗಳನ್ನು ಇಡುತ್ತಾ ತನ್ನ ಮನೆಗೆ ಹೋಗ್ತಾಳೆ. ಗೋರಕ್ಷಕನು ಆತನು ಓಡಿ ಹೋಗಿ, ಆ ಬಾಲಕ ಗೋರಕ್ಷಕನಾಥ ಓಡ್ಕೋತ ಹೋಗಿ ಶ್ರೀ ಗುರುವಿನ ಪಾದಗಳಿಗೆ, ಅಂದರೆ ಮಚೇಂದ್ರನಾಥನ ಪಾದಗಳಿಗೆ ವಂದಿಸ್ತಾನೆ. ಆತನ ತಲೆಯ ಮೇಲೆ ಸಿದ್ಧ ಹಸ್ತವನ್ನಿಡ್ತಾನೆ ಮಚೇಂದ್ರನಾಥ. ಇದರಿಂದ ಗೋರಕ್ಷನಾಥನ ಅಜ್ಞಾನ ಗ್ರಂಥಿ ನಾಶವಾಗ್ತದೆ. ವರದ ಭಸ್ಮವನ್ನು ಆತನ ವಿಶಾಲ ಹಣೆಗೆ ಹಚ್ಚುತ್ತಾನೆ. ಆತನ ಕೈ ಹಿಡಿದು, ಮಗು, ಇನ್ನು ನೀನು ಭುವಿಯಲ್ಲಿರುವಂಥ ಈ ಪುಣ್ಯ ಕ್ಷೇತ್ರಗಳನ್ನು ಸಂಚಾರ ಸಂಚರಿಸು.
ಹರಿಪಾರಾಯಣನಾಗು, ಭಗವಂತನ ನಾಮಸ್ಮರಣೆಯನ್ನ ಕೊಂಡಾಡುತ್ತಾ ಇರು. ಆ ಕ್ಷಣ ಗೋರಕ್ಷನಾಥನು ಗುರುವಿನ ಮಾತನ್ನು ಶಿರಸಾವಹಿಸಿ ಪಾಲಿಸ್ತಾನೆ. ತನ್ನ ಗುರುವಾದಂಥ ಮಚೇಂದ್ರನಾಥನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆತನ್ನ ಕೈ ಹಿಡ್ಕೊಂಡು ಹೊರಡ್ತಾನೆ. ಅಲ್ಲಿಂದ ಇಬ್ಬರು ಜಗನ್ನಾಥ ಕ್ಷೇತ್ರದ ಕಡೆಗೆ ಹೋಗ್ತಾರೆ. ಅಲ್ಲಿ ಕನಕಗಿರಿ ಅಂಬಲ್ಲಿಗೆ ಹೋಗ್ತಾರೆ. ಮಚೇಂದ್ರನಾಥ ಶಿಷ್ಯನಾಗಿರ್ತಕ್ಕಂಥ ಗೋರಕ್ಷಕನನ್ನ ಕುರಿತು, ನನಗೆ ಮಗು ಬಹಳ ಹಸಿವಾಗ್ತಾ ಇದೆ, ಅದನ್ನು ನನಗೆ ತಂದು ಕೊಡಬೇಕು ಅಂತ ಹೇಳಿ ಗುರುವು ಆಜ್ಞೆ ಮಾಡ್ತಾನೆ. ಅದನ್ನು ಯಾವ ರೀತಿಯಾಗಿ ಗುರು ಕಾಡಬಾರದ್ದನ್ನು ಕಾಡ್ತಾನೆ, ಬೇಡಬಾರದ್ದನ್ನು ಬೇಡ್ತಾನೆ, ಯಾವ ರೀತಿಯಾಗಿ ಆ ಶಿಷ್ಯನನ್ನು ಪರೀಕ್ಷೆ ಮಾಡ್ತಾನೆ ಅನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅತಿ ಮಹತ್ವದ ವಿಚಾರಗಳನ್ನು ತಿಳಿದುಕೊಳ್ಳುವುದದ. ಅಂತ ಹನ್ನೆರಡು ವರ್ಷ ಗತಿಸಿದ ಮ್ಯಾಲ ಮಚೇಂದ್ರನಾಥ ಆ ಮಹಾಸಾಧ್ವಿಯ ಗೊಬ್ಬರ ಡಿಗ್ಗಿಯಲ್ಲಿರುವಂಥ ಗೋರಕ್ಷಕನಾಥನನ್ನು ಯಾವ ರೀತಿಯಾಗಿ ಪಡೀತಾನೆ ಅನ್ನುವಂಥ ಮಹತ್ವದ ವಿಚಾರಗಳನ್ನು ನಾವು ಈ ದಿನದ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಪುಣ್ಯಾತ್ಮರೇ, ತಾವೆಲ್ಲ ಇಂಥ ನವನಾಥರ ಮಹಾತ್ಮರ ಜೋಗಿ ಜಂಗಮರ ಚರಿತ್ರೆಯನ್ನು ಕೇಳಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂದು ಭಿನ್ನಯಿಸಿ ಕೇಳ್ತಾ ತಮಗೆಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.